Welcome back to my channel ನನ್ನ ಸ್ನೇಹಿತರೇ. ಇವತ್ತೊಂದು ವಿಶೇಷವಾದಂಥ ಗಿಡಗಳು ಕಣ್ರಿ. ಇದನ್ನು ಏನಂತ ಕರೀತಾರೆ ಅಂದರೆ ಭೀಮನ ಕಡ್ಡಿ ಅಂತ ಕರೀತಾರೆ ಕಣ್ರಿ. ಹಾಗೆ ನಮ್ಮ ಆಡು ಭಾಷೆಯಲ್ಲಿ ಪೊರ್ಕೆ ಕಡ್ ಪೊರ್ಕೆ ಗಿಡ ಅಂತಲೂ ಕರೀತಾರೆ. ಯಾಕೆಂದರೆ ಈ ಕಡೆ ಹಳ್ಳಿ ಕಡೆ ಎಲ್ಲ ಈ ಗಿಡ ಸ ಸ್ವಲ್ಪ ಒಂದು ಮಂಡಿ ಉದ್ದಕ್ಕೆ ಬಂದಾಗ ಇದನ್ನು ಕಟ್ ಮಾಡಿ ಪೊರ್ಕೆ ಮಾಡೋ ಅಂಥ ವಿಶೇಷನೂ ನಡೀತದೆ ಸ್ನೇಹಿತರೆ. ಈಗ ಈ ಸಂಕ್ರಾಂತಿಲಿ ಮಾಡಿಟ್ಕೊತಾರೆ. ಯಾಕೆ ಅಂದರೆ ಕಣಗಳು ಮಾಡ್ತಾರೆ. ಇವಾಗ ತೋಟದ ಕಡೆಯಲ್ಲಿ ಭತ್ತದ ಕಣ, ರಾಗಿ ಕಣ, ಆ ಥರ ಎಲ್ಲ ಕಣಗಳು ಮಾಡ್ತಾರೆ. ಅಲ್ಲಿ ಗೂಡಿಸ್ಲಿಕ್ಕೆ ಈ ಪೊರ್ಕೆ ಮೊದಲನೇ ಪಾತ್ರ ವಹಿಸ್ತದೆ ಕಣ್ರಿ ಸ್ನೇಹಿತರೆ. ಈ ಸೊಪ್ಪಿನ ಸೊಪ್ಪು ನೋಡಿ, ಇದರ ಹೂವು ನೋಡಿ ಹೇಗಿದೆ ಅಂತ. ಎಷ್ಟು ಒಂದು ಯೆಲ್ಲೋ ಕಲರಲ್ಲಿ, ಲೈಟ್ ಯೆಲ್ಲೋ ಕಲರಲ್ಲಿ ಹೂ ಬರ್ತದೆ ಸ್ನೇಹಿತರೆ ಇದ್ರದ್ದು. ಹಾಗೆ ಈ ಸೊಪ್ಪು ಇದು ಕಾಂಡದ, ಇದು ಇಲ್ಲಿ ಕಾಂಡ ಕಾಣಿಸ್ತಾ ಇದೆಯಲ್ಲ, ಈ ಸಿಪ್ಪೆಯಲ್ಲಿ ದಾರನ ಹಗ್ಗನ ಮಾಡ್ತಾರೆ. ಹಗ್ಗನ ಮಾಡುವಂಥ ಗು ವಿಶೇಷತೆ ಇದೆ ಸ್ನೇಹಿತರೆ. ಹಾಗೆ ಇದು ಬೇರಿಂದ ಹಿಡಿದು ಈ ತುದಿವರೆಗೂ ಸಹ ಈ ಗಿಡದಲ್ಲಿ ಔಷಧಿ ಗುಣಗಳಿದೆ ಸ್ನೇಹಿತರೆ. ಈ ಜ್ವರ ಬಂದಾಗ, ಕೆಮ್ಮು, ಶೀತ, ನೆಗಡಿ ಎಲ್ಲದಕ್ಕೂ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಗಾಯ ಆಗಿರುತ್ತೆ ನೋಡಿ, ಅದಕ್ಕೂ ಸಹ ಇದನ್ನು ಉಪಯೋಗ ಮಾಡ್ತಾರೆ ಅಂತ ಹೇಳ್ತಾರೆ. ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇದ್ರದ್ದು ವಿಶೇಷವಾದಂಥ ಅಪಾರವಾದಂಥ ಇದ್ರದ್ದು ಹೆಲ್ತ್ ಬೆನಿಫಿಟ್ಸು ಇದೆ ಸ್ನೇಹಿತರೆ. ಹಾಗೆ ಇದನ್ನು ಸ್ಪೆಷಲಾಗಿ ಇನ್ನೊಂದಕ್ಕೆ ಏನು ಯೂಸ್ ಮಾಡ್ತಾರೆ ಅಂದರೆ ಹೇರ್ ಪ್ಯಾಕು. ಈ ಎಲೆಗಳೆಲ್ಲ ಇದೆ ಅಲ್ಲ ಸ್ನೇಹಿತರೆ, ಈ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಮಿಕ್ಸಿ ಮಾಡಿ, ಗ್ರೈಂಡಲ್ಲಿ ಮಿಕ್ಸಿ ಮಾಡಿಬಿಟ್ಟು ಇದನ್ನು ಹೇರ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಇರೋಲ್ಲ, ಹಾಗೆ ಹೇರ್ ಫಾಲು ಸಹ ಆಗೋದು ಕಡಿಮೆ ಆಗ್ತದೆ. ಇನ್ನೊಂದೇನು ಅಂದರೆ ಈ ಸೊಪ್ಪನ್ನೆಲ್ಲ ಕಿತ್ತಿ ಎರಡು ಲೋಟ ನೀರು ಹಾಕಿ ಒಂದು ಲೋಟ ನೀರು ಆಗೋವರೆಗೂ ಚೆನ್ನಾಗಿ ಕಾಯಿಸಿ ತಣ್ಣಗಾದ ಮೇಲೆ ಇದರಿಂದ ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ಹೇರು ಒಳ್ಳೆ ಶೈನಿಂಗು ಬರುತ್ತೆ. ಹಾಗೆ ಹೇರ್ ಫಾಲ್ ಆಗೋದನ್ನು ಅವಾಯ್ಡ್ ಮಾಡ್ತದೆ ಸ್ನೇಹಿತರೆ. ಇದ್ರ ಬಗ್ಗೆ ತುಂಬಾ ಹೇಳಿದ್ರೆ ಇನ್ನೂ ವೀಡಿಯೋ ಓಡ್ತದೆ, ಬಟ್ ಆದರೆ ನನಗಷ್ಟು ಇನ್ಫಾರ್ಮೇಷನ್ ಇಲ್ಲ. ನನಗಿರೋ ಇನ್ಫಾರ್ಮೇಷನು ಇಷ್ಟೇ ಸ್ನೇಹಿತರೆ. ಎಲ್ಲಿ ಸಿ ಈ ಗಿಡ ಎಲ್ಲಿ ಸಿಕ್ಕಿದ್ರೂ ಪರ ಪರವಾಗಿಲ್ಲ. ಇನ್ನು ಇದ್ರ ಬಗ್ಗೆ ಮಕ್ಕಳು ಮತ್ತು ಬಸ್ರೀರ ಬಗ್ಗೆ ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು ಅನ್ನೋದು ಇನ್ನೂ ಇದ್ರದ್ದು ಆಯುರ್ವೇದಿಕ್ಕಲ್ಲಿ ಇದು ಪ್ರೂಫ್ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ಮಕ್ಕಳು ಮತ್ತು ಬಾ ಬಸ್ರೀರು ಯೂಸ್ ಮಾಡೋ ಒಂದು ಬೇಡ ಅಂತ ಅಂದ್ಕೊತೇನೆ. ಹಾಗೆ ನನ್ನ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ.
ತುಂಬ ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನಂದು ವೀಡಿಯೋಸು ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ. ಹಾಗಾಗಿ ನೀವು ಏನು ಮಾಡ್ತೀರಾ ಅಂದರೆ, ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇರೋರು ಬೆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿದ ತಕ್ಷಣ ಹಾಲ್ ಅಂತ ಒಂದು ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ, ಹಾಲ್ ಅಂತ ಒತ್ತಿ. ಯಾಕೆಂದರೆ ನಾನು ಅಡುಗೆ ಮನೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ ಅಂತ ಓಪನ್ ಮಾಡಿರೋದ್ರಿಂದ ಕಾರಣ ಈ ಥರ ಕೆಲವು ವೀಡಿಯೋ ಎಲ್ಲ ಬರಲ್ಲ ಅನಿಸ್ತದೆ. ಹಾಗಾಗಿ ನೀವು ಹಾಲ್ ಅನ್ನೋ ಆಪ್ಷನಲ್ಲಿ ಓಕೆ ಕೊಟ್ಟರೆ ಎಲ್ಲ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಅಪ್ಲೋಡ್ ಆಗ್ತದೆ ಸ್ನೇಹಿತರೆ. ಹಾಗೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.